ಸ್ನೇಹಿತರೆ, ನಿಜವಾಗ್ಲೂ ಕೂಡ ಮನಸ್ಸಿಗೆ ತುಂಬ ಆಘಾತಕಾರಿಯಾಗುವಂಥ ವಿಷಯ. ಏಕೆ ಅಂದರೆ ಈ ಅಜ್ಜಿ ಟಿ ನರಸೀಪುರ ತಾಲೂಕಿನ K S R T C bus ಸ್ಟ್ಯಾಂಡಲ್ಲಿ ಬೆಳಕು ಫೌಂಡೇಶನ್ ಟಿ ನರಸೀಪುರ ಇವರ ಕಣ್ಣಿಗೆ ಬಿದ್ದಿದ್ದಾರೆ. ಇವರ ಪರಿಸ್ಥಿತಿ ನೋಡಿ ಅವರು ಇವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇವರಿಗೆ ಆಗಿರ್ತಕ್ಕಂಥ ಕಾಲಿಗೆ ಗಾಯವನ್ನು ಬ್ಯಾಂಡೇಜ್ ಹಾಕಿಸಿ ಮತ್ತು ಇವರಿಗೆ ಇಂಜೆಕ್ಷನ್ ಮಾಡಿಸಿ ಹಾಗೂ ಇವರನ್ನು ಟ್ರೀಟ್ಮೆಂಟ್ ಕೊಡಿಸಿ ಟಿ ನರಸೀಪುರ ಪೊಲೀಸ್ ಸ್ಟೇಷನ್ಗೆ ಕರ್ಕೊಬಂದಿದ್ರು. ಈ ಸಂದರ್ಭದಲ್ಲಿ ಆ ಅಜ್ಜಿ ಒಂದು ನಂಬರನ್ನು ಕೊಟ್ಟರು, ಅಂದರೆ ಅವರ ಮಗನ ನಂಬರ್. ಆ ನಂಬರ್ಗೆ ಕರೆ ಮಾಡಿದಾಗ ಅವರ ಮಗ ಯಾವ ರೀತಿ ಪ್ರತಿಕ್ರಿಯೆಯನ್ನು ನೀಡಿದ್ದಾನೆ, ದಯವಿಟ್ಟು ನೀವೇ ಈ ಒಂದು ಆಡಿಯೋನ ಕೇಳಿ.
ಸರ್, ನಂದೇನು ನೂರಕ್ಕೆ ಇನ್ನೂರು ಪರ್ಸೆಂಟ್ ನಂದೇನು ಅಭ್ಯಂತರ ಇಲ್ಲ ಸರ್.
ಇಂಥ ಮಕ್ಕಳು ಯಾರಿಗೂ ಬೇಡ.
ಯಾಕಂದ್ರೆ ಆ ಅಮ್ಮ ಅವಾಗಿಂದ ನಮ್ ಜೊತೆ ಏನ್ ಇರ್ಲಿಲ್ಲ ಸರ್.
ಈಗ ಮೀನಾ ಬಜಾರಿಗೆ ಬಿಟ್ಟು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸರ್, ತುಂಬಾ ಉಪಕಾರ ಆಗುತ್ತೆ ಸರ್. ಆ ಅಮ್ಮ ಎಲ್ಲೋ ಅವಳ ಅವ್ಳ ಮನ್ಸ್ಫೂರ್ತಿಯಾಗಿ ಎಲ್ಲೋ ನೆಮ್ಮದಿಯಾಗಿ ಬದುಕ್ಲಿ.
ಹಾಂ, ಹ್ಞೂ, ಸರಿ ಆಯಿತು,
ಸರಿ ಸರ್, ನಂದೊಂದು ರಿಕ್ವೆಸ್ಟ್, ಕೈ ಮುಗಿದ್ ಕೇಳ್ಕತ್ತೀನಿ, ಆ ಅಮ್ಮ ಎಲ್ಲಿ ಕೇಳ್ತಾರೋ ಅಲ್ಲಿ ಬಿಟ್ಬಿಟ್ಬಿಡಿ ಸರ್.
ಹೇಳಿ.
ನನ್ಗೂ ಒಂದ್ ಸ್ವಲ್ಪ ಇಲ್ಲಿ ಮೈಂಡ್ ಫ್ರೀ ಆಗುತ್ತೆ, ಕೆಲಸ ಮಾಡೋದಾರು ನೆಮ್ಮದಿಯಾಗಿ ಮಾಡೋದು.
ಖಂಡಿತ ಖಂಡಿತ. ಅಲ್ಲ, ನೀವು ಮಗ ಆಗಿದ್ಕೊಂಡು ನಿಮ್ಮ ಹೇಳಿಕೆ ಮೇಲೆ ನಾವು ಕರ್ಕೊಂಡೋಗಿ ಬಿಡೋದು.
ಸರಿ ಸರ್, ನಿಜ ಹಂಡ್ರೆಡ್ ಪರ್ಸೆಂಟ್ ನಾನೇ ಮನ್ಸಿಂದ ಹೇಳ್ತಾ ಇದ್ದೀನಿ, ಆ ಅಮ್ಮ ಎಲ್ಲಿ ಬದುಕ್ತೀನಿ ಅಂತದ್ದು ಅಲ್ಲಿ ಕರ್ಕೊಂಡೋಗ್ ಬಿಡಿ ಸರ್.
ಸರಿ ಆಯಿತು, ಸಾಹೇಬ್ರು ಕೊಡ್ತೀನಿ, ಹೇಳ್ಬಿಡಿ.
ಸರಿ ಸರ್.
ನೋಡಿ ಸ್ನೇಹಿತರೆ, ಅವ್ರ ಮಗ ಯಾವ ರೀತಿ ಉತ್ತರ ಕೊಡ್ತಾ ಇದ್ದಾನೆ. ನಮ್ಮ ತಾಯಿ ಎಲ್ಲಿಗಾದರೂ ಹೋಗಲಿ, ಅವಳನ್ನ ಕರ್ಕೊಬಂದು ಮೈಸೂರಿಗೆ ಬಿಟ್ಬಿಡಿ, ನಮ್ಮ ಮನೆಗೆ ಬೇಡ ಎಂಬ ಉತ್ತರವನ್ನು ಮಗ ಕೊಡುತ್ತಿದ್ದಾನೆ.
ಯಾವ ರಜೆ ನಿಮ್ಮ ನಿಮ್ಮ ಮಗ ಬರಲ್ಲ ಅಂತನಲ್ಲ ನಿಮ್ಗೆ ಕರ್ಕೊಂಡು ಹೋಗಕ್ಕೆ.
ನಾನು ಹೇಳಲಿಲ್ವಾ ನಾನು ಹೇಳಲಿಲ್ವಾ ಬರಲ್ಲ ಅವನು.
ಎಲ್ಲಕ್ಕ ಎಲ್ಲಿಗೆ ಬೇಕು ಅಲ್ಲಿಗೆ ಬಿಟ್ಬಿಡಿ ಅಂತಂತವನೆ. ಅದೇ ಎಲ್ಲಿಗೆ ಬೇಕು ಅಲ್ಲಿಗೆ ಬಿಟ್ಬಿಡಿ, ನಾನು ಬರಲ್ಲ ಅಂತಂತವನೆ.
ಹಾಂ, ಅಲ್ಲಿ ಬಿಟ್ಟು ಅಲ್ಲೇ ಬಿಟ್ಬಿಡಿ.
ಎಲ್ಲಿಗಾರ ಹೋಗ್ಲಿ ಎಲ್ಲಿಗಾರ ಹೋಗ್ಲಿ, ನಾನು ಬರಲ್ಲ, ನಮಗೂ ಟೆನ್ಷನ್ ತಪ್ಪುತ್ತೆ ಅಂತಂತವನೆ.
ಅದಕ್ಕೆ ಬರಲ್ಲ ಅವನು.
ಹ್ಞೂ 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 ಮತ್ತೆ ಏನು ಮಾಡ್ತೀರಾ ಮತ್ತೆ ನೀವು?
ನಾನು ತಗೊಂಡೋಗ ಅಲ್ಲಿ ಬಿಟ್ಬಿಡಿ.
ಸುಮ್ಮ ಸುಮ್ಮನೆ ಬಿಡೋಕ್ಕಾಗತ್ತಾ ಈಗ ನಿಮ್ಮನ್ನ? ಕಾಲು ನೋವೆಲ್ಲ ಆಗೈತೆ ನಿಮಗೆ.
ಅದು ಕಾಲು ನೋವು ಅದು ಆದರೆ ಆಯಿತು.
ಹಾಂ.
ಅವರ ಮಗನ ಹತ್ರ ಮಾತಾಡಿದ್ರು. ಅವ್ನ ಮಗ ಸೇರಿಸ್ಕೊಳಕ್ಕೆ ಇದೇ ಮಾಡ್ತಿಲ್ಲ. ಆ, ಕೊನೆಗೆ ಅವನು ಮಗನೇ ಪರವಾಗಿಲ್ಲ, ಅವ್ರು ಎಲ್ಲಿ ಹೇಳ್ತಾರೋ ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಡಿ ಅಂತ ಹೇಳಿದಾನೆ.
ಆತ್ಮೀಯ ಸ್ನೇಹಿತರೆ, ಬೆಳಕು ಫೌಂಡೇಶನ್ನವರ ಕಡೆಯಿಂದ ಸುಮಾರು ವರ್ಷಗಳಿಂದ ಈ ಥರ ಅನಾಥರಿಗೆ ಇವರು ಟ್ರೀಟ್ಮೆಂಟನ್ನು ಕೊಡಿಸುತ್ತಾ ಹಾಗೂ ತಮ್ಮ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ.
ಆ, ನಾನು ಪ್ರಶಾಂತ್ ಅವರೆಲ್ಲ ಇದ್ದೀವಿ ಸ್ಟೇಷನಲ್ಲಿ.
Thank you so much sir.
ಇಷ್ಟೊತ್ತು ಮಾತಾಯ್ತು. ಅವ್ರ ಮಗ ಬಂದು ಕರ್ಕೊಂಡು ಹೋಗಕ್ಕೆ ರೆಡಿ ಇಲ್ಲ. ಹಾಗೆ ಇವರು ಅಷ್ಟೇನೆ, ಅವ್ರ ಮಗನ ಹತ್ರ ಹೋಗಲ್ಲ, ನನ್ನ ಮೀನಾ ಬಜಾರ್ ಹತ್ರ ಬಿಟ್ಬಿಡಿ ಅಂತ ಹೇಳ್ತಿದ್ದಾರೆ. ಆ, ಒಂದು ಮುಚ್ಚಳಿಕೆ ತೊ ಹಾಂ ಮುಚ್ಚಳಿಕೆ ತಗೊಂಡು ಬಿಟ್ಬಿಡಿ ಅಂತ ಸ್ಟೇಷನಲ್ಲೂ ಹೇಳಿದ್ದಾರೆ. ಹಾಂ, ಅದೇ ಈಗ ಹ್ಞೂ ಅಣ್ಣ, ಸ್ಟೇಷನ್ ಹತ್ರ ಇದ್ದರೆ ಅಲ್ಲ, ಇದು ದೇವಸ್ಥಾನದ ಹತ್ರ ಕೂರ್ಸಿರ್ತೀನಿ, ನೀವು ಒಂಚೂರು ಅದನ್ನ ಬಿಡೋಕ್ಕಾಗತ್ತಾ?
ಸ್ನೇಹಿತರೆ, ಇವ್ರನ್ನ ಮೈಸೂರಿಗೆ ಕರ್ಕೊಂಡೋಗಿ ತಮ್ಮದೇ ಆಟೋದಲ್ಲಿ ಇವ್ರನ್ನ ಬಿಟ್ಟಿದ್ದಾರೆ.
ಇಲ್ಲ, ಫೋನ್ ಮಾಡ್ತೀನಿ. ಟಿ ವಿ ಎಸ್ ಶೋರೂಮ್ ಹತ್ರ ನಿಲ್ಲಿಸು. ಹಾಂ, ಅಲ್ಲಿ ಅವರಿದ್ದರೆ ಮಾತಾಡ್ಬಿಟ್ಟು ನಿಮ್ಗೆ ಇದು ಹೋಗೋಣ. ಹಾಂ, ಹೋಗೋಣ.
ಹೇಳ್ತಾರೆ.